ಕೇಂದ್ರ ಕೃಷಿ ಸಚಿವಾಲಯದ ಸಹಯೋಗದಲ್ಲಿ ಕೃಷಿ ಹಾಗೂ ತೋಟಗಾರಿಕಾ ಇಲಾಖೆ ವತಿಯಿಂದ ಮೈಸೂರು ತಾಲೂಕು ಗೋಪಾಲಪುರದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೃಷಿ, ತೋಟಗಾರಿಕೆ ವಿಜ್ಞಾನಿಗಳು ಹಾಗೂ ಸುತ್ತಮುತ್ತಲ ಗ್ರಾಮಗಳ ರೈತರು ಭಾಗವಹಿಸಿದ್ದರು. ಪಶು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ವಿಜ್ಞಾನಿ ಬಸವರಾಜ್ ಸಜ್ಜನರ್ ಪಶು ಸಾಕಾಣಿಕೆ, ಪಶುಗಳ ಕೊಟ್ಟಿಗೆ ನಿರ್ವಹಣೆ ಹಾಗೂ ಹಸುಗಳ ಕೆಚ್ಚಲು ಬಾಯಿ ರೋಗಕ್ಕೆ ಲಸಿಕೆ ಮತ್ತು ಮೇವು ಬಳಕೆ ಕುರಿತು ವಿವರ ನೀಡಿದರು.
ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ವಿ. ಹೀಗಾಗಿ ರೈತರ ಸ್ಪಂದನೆ ಬಹಳ ಒಳ್ಳೆಯದಾಗಿತ್ತು. ಹೀಗೆ ಈ ಪ್ರೋಗ್ರಾಮಲ್ಲಿ ರೈತರು ಮುಖ್ಯ ವಿವಿಧ ವಿಷಯಗಳಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಪಡ್ಕೊಂಡ್ರು.
ರೈತ ಜಿ.ಕೆ. ಬಸವೇಗೌಡ ವಿಜ್ಞಾನಿಗಳು ಯಾವ ಬೆಳೆಗಳಿಗೆ ಯಾವ ರೀತಿಯ ರಸಗೊಬ್ಬರ, ಕೀಟನಾಶಕಗಳನ್ನು ಬಳಕೆ ಮಾಡಬೇಕು ಎಂಬುದನ್ನು ತಿಳಿಸಿದ್ದಾರೆ. ಇದರಿಂದ ರೈತರಿಗೆ ಉಪಯುಕ್ತವಾಗಲಿದೆ ಎಂದರು.
ರೈತರಿಗೆ ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಆ ರೀತಿ ರೈತರು ಇವರು ಹೇಳ್ದಂಥ ರೀತಿ ಸಲಹೆಯನ್ನು ತೆಗೆದುಕೊಂಡು ಬೆಳೆ ಬೆಳೆದ್ರೆ ಉತ್ತಮವಾಗಿ ಆದಾಯ ಮಾಡಿಕೊಂಡು ರೈತರು ಅಭಿವೃದ್ಧಿ ಹೊಂದಬಹುದು.
ಇದೇ ವೇಳೆ ಕೇಂದ್ರ ಕೃಷಿ ವಿಜ್ಞಾನ ಸಂಸ್ಥೆ ನಡೆಸಿರುವ ಪ್ರಯೋಗಾಲಯದಿಂದ ಭೂಮಿಗೆ ಎಂಬ ಯೋಜನೆಯ ಮೂಲಕ ರೈತರ ಆರ್ಥಿಕ ವೃದ್ಧಿಗೆ ನೆರವಾಗುವ ಸಲಹೆಗಳನ್ನು ನೀಡಲಾಯಿತು.
BP ಇರ್ಬೋದು, ಇನ್ನೊಂದು ಕಾಯಿಲೆ ರೋಗ ಬಂದಾಗ ಕೆಲವೊಂದು ಬೆಳೆಗಳಿಗೆ ಅಂತ 6.5ರಿಂದ 7 ಗಿಡವರೆಗಿನ ಜಾಸ್ತಿ ಇತ್ತು ಅಂದ್ರೆ ಅಲ್ಲಿ ಎಲ್ಲ ಥರದ ಬೆಳೆಗಳು ಬರಲ್ಲ. ಬಳಸ್ತಕ್ಕಂಥ ಜಿಪ್ಸಮ್ ಅಂತ ಹೇಳ್ತೀವಿ. ಈಗ 7ಕ್ಕಿಂತ 7.5ಕ್ಕಿಂತ ಮೇಲೆ ನಮ್ದು ರಸಸಾರ ಇತ್ತು ಅಂತ ಹೇಳಿದ್ರೆ ಜಿಪ್ಸಮ್.